ನಿಮ್ ಸ್ಟಾಕ್ ಇದ್ದಕ್ಕಿದ್ದಂಗೆ ನಿಮ್ ಟ್ರೇಡಿಂಗ್ ಆಪ್ ಅಲ್ಲಿ ಕಾಣಿಸ್ತಾ ಇಲ್ಲ, ಬೈ ಮಾಡೋಕೂ ಆಗ್ತಿಲ್ಲ, ಸೆಲ್ ಮಾಡೋಕೂ ಆಗ್ತಿಲ್ಲ. ನೀವು ಗಾಬರಿ ಆಗೋಕ್ಕಿಂತ ಮುಂಚೆ ಬನ್ನಿ, ಇಲ್ಲಿ ಏನಾಗಿರ್ಬೋದು ಅಂತ ಅರ್ಥ ಮಾಡ್ಕೊಳ್ಳೋಣ. ಈ ತರ ಆದ್ರೆ ಫಸ್ಟ್ ನೀವು ಸ್ಟಾಕ್ ಏನಾದ್ರೂ ಟ್ರೇಡಿಂಗ್ ಇಂದ ಸಸ್ಪೆಂಡ್ ಆಗಿದೆಯಾ ಅಂತ ಚೆಕ್ ಮಾಡಿ. ಸ್ಟಾಕ್ suspension ಅಂದ್ರೆ ಸ್ಟಾಕ್ ವರ್ತ್ಲೆಸ್ ಅಂತ ಅರ್ಥ ಅಲ್ಲ. ಅದರ ಅರ್ಥ ಜಸ್ಟ್ ಎಕ್ಸ್ಚೇಂಜ್ ಅಲ್ಲಿ ಟ್ರೇಡ್ ಆಗ್ತಿಲ್ಲ ಅಂತ. ಆದ್ರೆ ಹೀಗೆ ಯಾಕಾಗುತ್ತೆ? ಇದಕ್ಕೆ ತುಂಬಾನೇ ಕಾರಣಗಳಿದಾವೆ. ಮೊದಲನೇ ಕಾರಣ ಅಂದ್ರೆ ಮರ್ಜರ್ಸ್. ಉದಾಹರಣೆಗೆ ಬ್ಯಾಂಕ್ ಆಫ್ ರಾಜಸ್ಥಾನ್ ICICI ಜೊತೆ ಮರ್ಜ್ ಆದಾಗ ಬ್ಯಾಂಕ್ ಆಫ್ ರಾಜಸ್ಥಾನ್ ಎಕ್ಸ್ಚೇಂಜ್ ಅಲ್ಲಿ ಟ್ರೇಡ್ ಆಗೋದು ಸ್ಟಾಪ್ ಆಯ್ತು. ಆದ್ರೆ ಇದರ ಬದಲಾಗಿ ICICI shares ಸಿಕ್ಕಿರುತ್ತೆ. ಎರಡನೇ ಕಾರಣ ಡಿಲಿಸ್ಟಿಂಗ್. ಕಂಪನಿ ತನ್ನ ಎಲ್ಲಾ ಶೇರ್ಸ್ ನ ಬೈಬ್ಯಾಕ್ ಮಾಡಿ ಶೇರ್ಸ್ ನ ಡಿಲಿಸ್ಟ್ ಮಾಡೋದನ್ನ ವಾಲಂಟಿಯರ್ ಡಿಲಿಸ್ಟಿಂಗ್ ಅಂತ ಕರೀತಾರೆ. ಕಂಪನೀಸ್ ಜನರಲಿ ಮಾರ್ಕೆಟ್ ಪ್ರೈಸ್ ಗಿಂತ ಜಾಸ್ತಿ ಪ್ರೈಸ್ ನ ಆಫರ್ ಮಾಡ್ತಾರೆ. ಮೂರನೇ ಕಾರಣ ವರ್ಸ್ಟ್ ಕೇಸ್ ಅಂದ್ರೆ ರೆಗ್ಯುಲೇಟರಿ ವೈಲೇಷನ್. ಕಂಪನಿ ಏನಾದ್ರೂ ಎಕ್ಸ್ಚೇಂಜ್ ರೂಲ್ಸ್ ನ ಫಾಲೋ ಮಾಡಕ್ಕೆ ಫೇಲ್ ಆದ್ರೆ ಆಗ ಅದರ ಟ್ರೇಡಿಂಗ್ ಸಸ್ಪೆಂಡ್ ಆಗುತ್ತೆ. ಹಾಗೆ ಅದರ ಟ್ರೇಡಿಂಗ್ ರೆಸ್ಯೂಮ್ ಆಗೋದು ಕೇವಲ ಎಕ್ಸ್ಚೇಂಜ್ ರೂಲ್ಸ್ ನ ಫಾಲೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದಾಗ ಮಾತ್ರ. ಅದಕ್ಕೆ ಹೇಳೋದು, ನೀವು ಟ್ರೇಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕಂಪನಿ ಫಂಡಮೆಂಟಲ್ಸ್ ಮತ್ತೆ ಗವರ್ನೆನ್ಸ್ ಚೆಕ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಅಂತ.